ಸೊ ಇವತ್ತೊಂದು ನಿಮ್ಮ ಜೊತೆ ನಾನು ಹೇರ್ ಕೇರನ್ನು ಶೇರ್ ಮಾಡೋಣ ಅಂತ ಹೊರಟಿದ್ದೆ.
ಯಾವ ಥರ ಆಗಿ ಬಂದಿದೆ ಅಂತ. ಇದು ಬಂದು ಇವಾಗ ಬಿಳಿ ಕೂದಲಿರುತ್ತೆ ಅವರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ.
ಇದರಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್. ಹಾಯ್, ನಮಸ್ತೆ, welcome back to my channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ನಿಮ್ಮ ಜೊತೆ ನಾನು ಹೇರ್ ಕೇರನ್ನು ಶೇರ್ ಮಾಡೋಣ ಅಂತ ಹೊರಟಿದ್ದೆ. ತುಂಬ ದಿನದಿಂದ ತಲೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನಾನಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ನ ಬಳಸಿಕೊಂಡು 15 ದಿನದಿಂದ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ತುಂಬಾ ತಲೆ ಕೂದಲು ಉದುರುವುದು ಕಡಿಮೆ ಆಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂತ ಹೇಳಿ ಹೊರಟಿದ್ದೆ. ಬನ್ನಿ, ಇವಾಗ ನಾನು ಅದನ್ನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. So let's go start.
ಇವಾಗ ಟೈಮ್ ಬಂದು 11:30. ಸೊ ಹೊರಗಡೆ ಅಂತೂ ತುಂಬಾ ಬಿಸಿಲು, ಗಿಡಗಳಲ್ಲಿ ತುಂಬಾ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೋಡಿ, ಇದರಲ್ಲಿ ಏನೂ ಇರಲಿಲ್ಲ, ಇವಾಗ ನೋಡಿ ಈ ರೀತಿಯಾಗಿ ಬಂದಿದೆ. ಸಗಣಿ ಎಲ್ಲ ಹಾಕಿಬಿಟ್ಟು ಒಂದು ವಾರ ಆಯಿತು. ಸೊ ಸೇವಂತಿ ಕೂಡ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗೆ ಬೇವಿನ ಸೊಪ್ಪು, ಇದನ್ನು ನಾನು ನಿನ್ನೆ ಈ ರೀತಿಯಾಗಿ ಒಣಗಿಸಿದ್ದೆ. ಸೊ ನೋಡಿ ಯಾವ ಥರ ಆಗಿ ಬಂದಿದೆ ಅಂತ.
ಇಷ್ಟೊಂದು ಬೇವಿನ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ.
ಇವಾಗ ನಾನಿಲ್ಲಿ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೆ, ಆದರೆ ಈರುಳ್ಳಿ ನನಗೆ ಬೇಕಿಲ್ಲ, ಅದರ ಮೇಲ್ಗಡೆ ಇರುವಂತಹ ಸಿಪ್ಪೆ ಬೇಕು. ಸೊ ಹಾಗಾಗಿ ನಾನಿಲ್ಲಿ ಸಿಪ್ಪೆಯನ್ನು ತೆಗೆದು ಈರುಳ್ಳಿಯನ್ನು ಪದಾರ್ಥಕ್ಕೆ ಯೂಸ್ ಮಾಡ್ಕೋತೀನಿ. ಸೊ ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ಸಿಪ್ಪೆಯನ್ನು ಇವಾಗ ತೆಗೆದುಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಈರುಳ್ಳಿ ಸಿಪ್ಪೆ ಇದೆ ಅಂತಾದರೆ ಮೊದಲಿಗೇನೆ ಸ್ಟೋರ್ ಮಾಡಿ ಇಟ್ಬೇಡಿ.
ಇದು ಬಂದು ಕಾಳೊಂಜಿ ಅಂತ ಹೇಳ್ತಾರೆ, ಕಪ್ಪು ಜೀರಿಗೆ, ಮೆಂತ್ಯ, ಇದೆರಡು ಸೇಮ್ ಕ್ವಾಂಟಿಟಿಯಲ್ಲಿದೆ. ಜೊತೆಗೆ ನಾನು ಆವಾಗಲೇ ಹೇಳ್ದಾಗೆ ಬೇವಿನ ಎಲೆ, ಹಾಗೆ ಈರುಳ್ಳಿಯನ್ನು ಮೇಲ್ಗಡೆ ಇರುವಂತಹ ಸಿಪ್ಪೆ ಇದೆಯಲ್ಲ, ಡ್ರೈ ಸಿಪ್ಪೆ, ಅದನ್ನು ತೆಗೆದುಕೊಂಡಿದ್ದೆ. ಇವಿಷ್ಟನ್ನು ತೆಗೆದುಕೊಂಡಿದ್ದೆ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್. ಹಾಗೆ ನಾನಿಲ್ಲಿ ಒಂದು ಸ್ಪ್ರೇ ಬಾಟಲ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಇದನ್ನು ರೀಸೆಂಟಾಗಿ ತೆಗೆದುಕೊಂಡೆ. ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿರೋದನ್ನೇ ತೆಗೆದುಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾವು ತಲೆಗೆ ಹಾಕ್ಕೊಳ್ಳುವಾಗ ಈ ರೀತಿ ಸ್ಪ್ರೇ ಬಾಟಲನ್ನೇ ತೆಗೆದುಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡೆ. ಇದಕ್ಕೆ ಬೇವಿನ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಸಿಪ್ಪೆ ಕೂಡ ಹಾಕ್ಕೊಳ್ತಾ ಇದ್ದೆ. ಹಾಗೆ ಮೆಂತ್ಯ ಬೀಜ,
ಹಾಗೆ ಕಾಳಂಜಿ ಕೂಡ ಹಾಕ್ಕೊಳ್ತಾ ಇದ್ದೆ. ಇದನ್ನು ಹಾಕೋದ್ರಿಂದ ತಲೆ ಕೂದಲು ಬೆಳ್ಳಗಿರುವುದೆಲ್ಲ ಕಪ್ಪಾಗಿರುತ್ತೆ. ಸೊ ಇದು ತುಂಬಾ ಯೂಸ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಹಾಗೆ ಮೆಂತ್ಯ ಅಂತೂ ಹೇಳಲೇಬೇಕಿಲ್ಲ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ಗಿರ್ಬೋದು, ಸ್ಕಿನ್ ಬ್ರೈಟ್ ಆಗಲಿಕ್ಕಿರ್ಬೋದು, ಮೆಂತ್ಯ ತುಂಬಾ ಒಳ್ಳೆಯದು. ಹಾಗೆ ಇದು ಬಂದು ಇವಾಗ ಬಿಳಿ ಕೂದಲಿರುತ್ತೆ, ಅವರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನು 3 ತಿಂಗಳು ಯೂಸ್ ಮಾಡಿದರೆ ದಟ್ಟವಾದ ಕೂದಲು ಕೂಡ ಆಗತ್ತಂತೆ. ಸೊ ಈ ನಡುವೆ ನಾನು 15 ದಿನ ಆಯಿತು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ತಲೆ ಕೂದಲು ಉದುರುದಂತೂ ಕಂಪ್ಲೀಟಾಗಿ ಕಮ್ಮಿ ಆಗ್ತಾ ಬರ್ತಾ ಇದೆ. ಸೊ ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೀರನ್ನು ಸೇರಿಸಬಾರ್ದು, ಹಾಗೆ ಡ್ರೈ ಆಗಿ. ಸೊ ಈ ರೀತಿಯಾಗಿ ಬಂದಿದೆ ನೋಡಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಡ್ರೈ ಆಗಿ ಮಾಡ್ಕೊಂಡಿದ್ದೆ. ಸೊ ಇವಾಗ ಇದನ್ನು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡ್ತೀನಿ. ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ. ಬನ್ನಿ, ಇವಾಗ ನಾನು ಯಾವ ರೀತಿಯಾಗಿ ಸ್ಪ್ರೇನ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೆ. ಈ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಿದ್ದೆ. ಇವಾಗ ಇದರಲ್ಲಿ 2 ಟೇಬಲ್ ಸ್ಪೂನ್ ಈ ಪೌಡರನ್ನು ಹಾಕ್ಕೊಳ್ತೀನಿ. ಉಳಿದಿರೋದನ್ನೆಲ್ಲ ಇದು ಖಾಲಿ ಆದಮೇಲೆ ಮತ್ತೆ ಹಾಕಿದರೆ ಆಯಿತು. ಇದು ನಮಗೆ 1 ವೀಕ್ ಬರುತ್ತೆ. ಇದನ್ನು ಒಂದು 3 ನಿಮಿಷ ಚೆನ್ನಾಗಿ ಕುದಿಸ್ಕೋತೀನಿ. ಇವಾಗ ಇದನ್ನು ಆಫ್ ಮಾಡ್ತೀನಿ. ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು, ಯಾಕಂದರೆ ಮೆಂತ್ಯ ಸೀಡ್ಸ್ ಇದೆಯಲ್ಲ ಅದು ಸ್ವಲ್ಪ ಲೋಳೆಯಾಗಿರುತ್ತೆ, ಆವಾಗ ನೀರು ಅಲ್ಲೇ ತಿಕ್ಕಾಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಇದು ತಣ್ಣಗಾದ ಮೇಲೆ ನಾನು ಸ್ಪ್ರೇ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡ್ಕೋತೀನಿ. ಹಾಗೆ ಇವಾಗ ನಾನು ಈ ಪೌಡರನ್ನು ಕೂಡ ಸ್ಟೋರ್ ಮಾಡಿ ಇಡ್ತೀನಿ.
ಸೊ ಇಷ್ಟೊಂದಾಗಿದೆ. ಇದು ಖಾಲಿ ಆಗೋದ್ರೊಳಗೆ ಹೇರು ಯಾವ ರೀತಿಯಾಗಿ ಆಗುತ್ತೆ ಅಂತ ನೋಡಬೇಕು. ಸೊ ಇವಾಗ ಟೈಮ್ ಆಯಿತು, ಆರ್ನಾಳ ಕರ್ಕೊಂಡು ಬರಲಿಕ್ಕೆ ಹೊರಟೆ. ಹಾಗೆ ಆರ್ನಾಗೆ ಕಟ್ಟಿಂಗ್ ಕೂಡ ಮಾಡಬೇಕು. ಬೆಳಿಗ್ಗೆ ಹೋಗಬೇಕಾದ್ರೆ ತಲೆ ಕೂದಲು ಬಾಚಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಬರಬೇಕಾದ್ರೇ ಕಟ್ಟಿಂಗ್ ಮಾಡ್ಕೊಂಡು ಬರ್ತೀನಿ, ಯಾಕಂದರೆ ನಾಳೆ ಕೂಡ ಗೆಸ್ಟ್ ಬರಲಿಕ್ಕಿದ್ದಾರೆ. ಅದು ಯಾರು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗತ್ತೆ. ಹಾ ಬೇಟು, ಹೌದಾ?
ತಿಂದೆ, ಎಪ್ಪಲ ತಿಂದೆ, ಎಲ್ಲ ತಿಂದೆ.
ಆ್ಯಪಲ್ ನಾ ಕಳಿಸಿಲ್ಲಲ್ಲ ಇವತ್ತ?
ಯಾಪಲ್ ಅಲ್ಲ, ಗೋವಾ ತಿಂದೆ, ಪಾಪ್ಕಾರ್ನ್ ತಿಂದೆ, ಎಲ್ಲ ತಿಂದೆ.
ಎಲ್ಲ ತಿಂದ್ಯಾ? ವೆರಿ ಗುಡ್ ಗರ್ಲ್ ಆರ್ನಾ. ಸ್ವಲ್ಪ ಸ್ವಲ್ಪ, ಹಾಂ, ಜಾಸ್ತಿ ಬೇಡ.
ಹಾ, ಸ್ವಲ್ಪ ಬೇಡ, ನಂಗೆ ಜಾಸ್ತಿ.
ಜಾಸ್ತಿ ಕಟಿಂಗ್ ಮಾಡ್ಕಾ.
ಹಾ,
ಮೈ ಗಾಡ್, ಪಪ್ಪ ಬೈದ್ರೆ ಕೂದ್ಲು ಕಂಡ್ರೆ ಕಟ್ಟಿಂಗ್ ಮಾಡೋಕೆ ಮನ್ಸಿಲ್ಲಪ್ಪ.
ನಂಗೆ ಚೂಚೂರ.
ಹ್ಞೂ
ನಂಗೆ ಚಾಕ್ಲೇಟ್ ತಗೊಂಡ್ಯಾ?
<laughs> ಬಾ ಒಳಗಡೆ ಹೋಗು. ಚಲೋ. ಕಟ್ಟಿಂಗ್ ಅಂತ ಬಂದೆ, ಆದರೆ ಆರ್ನಾಳ ಕೂದಲು ಸ್ವಲ್ಪ ಶಾರ್ಟ್ ಆಗಿತ್ತು. ಸ್ವಲ್ಪ ಲಾಂಗ್ ಆದಮೇಲೆ ಆ್ಯಪಲ್ ಕಟ್ಟಿಂಗ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅವರೇ ಹೇಳಿದರು. ಇನ್ನು 1 ಮಂತ್ ಬಿಟ್ಟು ಕಟ್ಟಿಂಗ್ ಮಾಡೋಣ ಅಂತ ಹೇಳಿ ಮತ್ತೆ ಹಾಗೆ ವಾಪಸ್ ಬಂದೆ. ನನಗೂ ಕೂಡ ಕಟ್ಟಿಂಗ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ, ಬಟ್ ಅಲ್ಲಿ ಒರಟೊರಟಾಗಿ ಮೇಲ್ಗಡೆ ಬಂದು ನಿಂತ್ಕೊಳ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಶೇಪ್ ಮಾಡೋಣ ಅಂತ ಹೇಳಿ ಹೋದೆ. ಬಟ್ ಅವರು ಸ್ವಲ್ಪ ಲಾಂಗ್ ಆದಮೇಲೆ ಕಟ್ಟಿಂಗ್ ಮಾಡೋಣ ಅಂತ ಹೇಳಿ ವಾಪಸ್ ಬಂದೆ. ಕಟ್ಟಿಂಗ್ ಮಾಡಲಿಲ್ಲ ನಿನಗೆ? ಕಟ್ಟಿಂಗ್ ಬೇಡ, ಅದು ತಲೆ ಕೂದಲು ದೊಡ್ಡದಾಗಬೇಕಂತೆ, ಅದಕ್ಕೆ ಕಟ್ಟಿಂಗ್ ಬೇಡ ಅಂತ ಹೇಳಿದ್ರು ಅವರೇ.
ಈಗ ಚಾಕ್ಲೇಟ್ ತಗೊಂಗೆ ಬೇಡ ಅಂತ.
ಸೊ ಇವಾಗ ಚಾಕ್ಲೇಟ್ ತಿನ್ಬೋದಪ್ಪ, ಚಾಕ್ಲೇಟ್ ತಿನ್ನು.
ಮನೆಗೋಪ.
ಇಲ್ಲಿ ಬಟ್ಟೆ ಬೇರೆ ಇದೆ.
ಮಮ್ಮಿ, ಮನೆಗೋಪ.
ಓಹೋ, ಓಕೆ ಓಕೆ, ನನಗೆ ಹಾಲು ತಗೋಬೇಕು.
ಈಗ. ಕಟ್ಟಿಂಗ್ ಮಾಡಬೇಡ.
ಹಾಲು ಎಲ್ಲಿದೆ?
ಮಮ್ಮಿ, ಕಟ್ಟಿಂಗ್ ಮಾಡಬೇಡ.
ಏನು ತಗೊಂಡೆ ನೀನು? ಹಿಡ್ಕೋ. ಸೊ ಇವಾಗ ಇದು ತಣ್ಣಗಾಗ್ಬಿಟ್ಟಿದೆ, ಇದನ್ನು ಸೋಯಿಸ್ಕೊಳ್ತೀನಿ.
ಇದು ಲೋಳೆಯಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ. ಈ ಲಿಕ್ವಿಡಲ್ಲಿ ತುಂಬಾ ಬೆನಿಫಿಟ್ ಇದೆ. ಒಂದು ಬಿಳಿ ಕೂದಲನ್ನು ಕಪ್ಪಾಗಿಸುತ್ತೆ, ತಲೆ ಕೂದಲು ಕೂಡ ಸಾಫ್ಟ್ ಆಗುತ್ತೆ, ಚಿಕ್ಕಾಗಿರುವಂಥ ತಲೆ ಕೂದಲು ಸಾಫ್ಟ್ ಆಗಿಬಿಡುತ್ತೆ. ಸೊ ಇಷ್ಟು ತೆಗೆದುಕೊಂಡಿದ್ದೀನಿ. ಇವಾಗ ನಾನು ಸ್ಪ್ರೇ ಬಾಟಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಲಿಕ್ವಿಡನ್ನು ಹಾಕ್ಕೊಳ್ತಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ. ಸೊ ಇವಾಗ ಇದು ರೆಡಿ ಆಗಿಬಿಟ್ಟಿದೆ. ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ತಲೆ ಕೂದಲನ್ನು. ಇದನ್ನು ರಾತ್ರಿ ಮಲಗಬೇಕಾದ್ರೆ ಯೂಸ್ ಮಾಡ್ಕೊಳ್ಬೇಕು. ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಇವಾಗ ತೋರಿಸ್ತೀನಿ. ಸೊ ಹಾಗೆ ಇದು ವಾರಕ್ಕೆ 3ರಿಂದ 4 ದಿನ ಈ ರೀತಿಯಾಗಿ ಯೂಸ್ ಮಾಡ್ಬೋದು ಅಥವಾ ಪ್ರತಿದಿನ ಯೂಸ್ ಮಾಡ್ಬೋದು. ತಲೆ ಸ್ನಾನ ಕೂಡ ಮಾಡಬೇಕು ಅಂತೇನಿಲ್ಲ, ಯಾಕಂದರೆ ಇದು ತಲೆಯಲ್ಲಿ ಡ್ರೈ ಆಗಿಬಿಡುತ್ತೆ ನಂತರ. ಸೊ ಇದು ನೀರಾಗಿರೋದ್ರಿಂದ ಹೇಳ್ತಾ ಇರೋದು. ಸೊ ಒಮ್ಮೆ ಟ್ರೈ ಮಾಡಿ, ನಿಜವಾಗಲೂ ಚೆನ್ನಾಗಿದೆ.
ತಲೆಗೆ ಹಾಕಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಈ ರೀತಿಯಾಗಿ ಪಾರ್ಟ್ ಮಾಡಿಕೊಂಡು ಇಲ್ಲಿ ಸ್ಕಿನ್ ಕಾಣಿಸ್ತಾ ಇದೆಯಲ್ಲ, ಒಂದು ನಿಮಿಷ. ಈ ಸ್ಪ್ರೇನ ಹಾಕೋಬೇಕು ಈ ರೀತಿಯಾಗಿ. ಸೊ ಇದು ಈ ರೀತಿಯಾಗಿ ಮಸಾಜ್ ಮಾಡ್ಕೋಬೇಕಷ್ಟೇ, ಏನು ಜಾಸ್ತಿ ಮಸಾಜ್ ಮಾಡಬೇಕು ಅಂತ ಏನಿಲ್ಲ, ಕೂದಲ ಬುಡಕ್ಕೆ ಇದು ಹೋಗಬೇಕಷ್ಟೆ. ಒಂದು ನಿಮಿಷ, ಇಲ್ಲಿ ನೋಡಿ, ಇದು ನೋಡಿ, ಹಾಗೆ.
Orange. Yellow. Orange.
Yes. So ನಮ್ಮ ಆರ್ನದು ಡೈಲಿ ಯೂಸ್ ಮಾಡಿ ಇನ್ನೊಂದು ತಿಂಗಳಲ್ಲಿ ರಿಸಲ್ಟ್ ಏನಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.